Hi friends, welcome back my YouTube channel Curiosity. ಯಾವುದೇ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಮೊದಲು ಅಲ್ಲಿರ್ತಕ್ಕಂಥ ಜನ ಅಭಿವೃದ್ಧಿ ಆಗಬೇಕು. ಅಲ್ಲಿರ್ತಕ್ಕಂಥ ಜನ ಅಭಿವೃದ್ಧಿ ಆಗಬೇಕು ಅಂದರೆ ಅವರಿಗೆ ಏನಾದರೂ ವ್ಯಾಪಾರ ಮಾಡೋದಕ್ಕಾಗಲಿ, ತಮ್ಮ ಕೌಶಲ್ಯವನ್ನು ಅಭಿವೃದ್ಧಿ ಮಾಡಿಕೊಳ್ಳೋದಕ್ಕಾಗಲಿ, ಮತ್ತು ತಾವು ವ್ಯಾಪಾರ ವ್ಯವಹಾರಗಳನ್ನು ಮಾಡೋದಕ್ಕೆ ಮೊದಲನೇದಾಗಿ ದುಡ್ಡು ಬೇಕು. ಈ ದುಡ್ಡನ್ನು ಜನರಿಗೆ ಕೊಟ್ಟಿದ್ದೇ ಆದರೆ ಆ ಜನ ಏನಾದರೂ ಕೆಲಸಗಳನ್ನು ಮಾಡಿ ತಾವು ಅಭಿವೃದ್ಧಿ ಆಗ್ತಾರೆ ಮತ್ತು ತನ್ನ ಮೂಲಕ ದೇಶ ಅಭಿವೃದ್ಧಿ ಆಗೋದಕ್ಕೆ ಸಹಕಾರಿಯಾಗುತ್ತೆ. ಹಾಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ಜನರ ಅಭಿವೃದ್ಧಿಗೋಸ್ಕರ ಜಾರಿಗೆ ತರ್ತಾ ಇರುತ್ತೆ. ಆದರೆ ಜಾಸ್ತಿ ಜನಕ್ಕೆ ಸರ್ಕಾರ ಜಾರಿಗೆ ತರುವಂಥ ಯೋಜನೆಗಳ ತಿಳುವಳಿಕೆ ಮತ್ತು ಅರಿವು ಅನ್ನೋದೇ ಇರೋದಿಲ್ಲ ಮತ್ತು ಗೊತ್ತಾಗೋದಿಲ್ಲ. ಮತ್ತು ಏನು ಯೋಚನೆ ಮಾಡ್ತಾರೆ ಅಂದರೆ, ಇಂಥ ಸರ್ಕಾರದಿಂದ ಲೋನನ್ನು ನಾವು ತಗೊಳ್ಳೋಕ್ಕಾಗುತ್ತಾ, ನಾವು ಪಡ್ಕೊಳ್ಳೋಕ್ಕಾಗುತ್ತಾ, ನಮಗೆ ಸಿಗುತ್ತಾ, ಇಂಥ ಒಂದು ಡೌಟು ಮತ್ತು ಅನುಮಾನಗಳಲ್ಲೇ ತಮ್ಮ ಜೀವನವನ್ನು ಕಳೆದು ಬಿಡ್ತಾರೆ. ಆ ಥರ ಏನೂ ಇಲ್ಲ. ಪ್ರಯತ್ನ ಮಾಡಿದ್ದೇ ಆದರೆ ಸಿಗದೇ ಇರತಕ್ಕಂಥದ್ದು ಯಾವುದೂ ಇಲ್ಲ. ಜನರ ಮತ್ತು ದೇಶದ ಅಭಿವೃದ್ಧಿಗಾಗಿಯೇ ಹಲವಾರು ಯೋಜನೆಗಳನ್ನು ಸರ್ಕಾರ ಜಾರಿಗೆ ತರುತ್ತೆ ಮತ್ತು ಸಾವಿರಾರು ಲಕ್ಷಾಂತರ ಕೋಟಿಗಳನ್ನು ಅಂಥ ಯೋಜನೆಗಳಿಗಾಗಿ ಮುಡಿಪಿಟ್ಟಿರುತ್ತೆ. ಅಂಥ ಯೋಜನೆಗಳ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ. ಮತ್ತು ನಾವು ಅಭಿವೃದ್ಧಿ ಆಗಲೇಬೇಕಾಗಿರೋದ್ರಿಂದ ನಾವು ಆ ಕೆಲಸವನ್ನು ಮಾಡಲೇಬೇಕು. ಅಂಥ ಒಂದು ಸರ್ಕಾರ ಯಾವ ಯೋಜನೆಯನ್ನು ಜಾರಿಗೆ ತಂದಿದೆ ಮತ್ತು ಇದರ ಉಪಯೋಗಗಳೇನು ಮತ್ತು ಈ ಉಪಯೋಗವನ್ನು ಪಡ್ಕೊಳ್ಳೋದು ಹೇಗೆ, ಸರ್ಕಾರದಿಂದ ಲೋನನ್ನು ತೆಗೆದುಕೊಳ್ಳೋದು ಹೇಗೆ, ಮತ್ತು ಕಡಿಮೆ ಬಡ್ಡಿಗೆ ಸರ್ಕಾರ ಯೋಜನೆ ಕೊಡೋದ್ರಿಂದ ಈ ಯೋಜನೆಯ ಫಲವನ್ನು ಪ್ರತಿಯೊಬ್ಬರು ತಗೋಬೇಕು, ಆಗ ಮಾತ್ರ ಯೋಜನೆ ಸಫಲ ಆಗೋದಕ್ಕೆ ಸಾಧ್ಯ. ಅಂಥ ಯೋಜನೆ ಯಾವುದು ಮತ್ತು ಆ ಯೋಜನೆಯಿಂದ ಬರುವಂಥ ಪ್ರಯೋಜನ ಏನು, ಎಷ್ಟು ದುಡ್ಡು ಸಿಗುತ್ತೆ, ಈ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತು ಇಂತಹ ಮಾಹಿತಿ ನಿಮಗೆ ಮಿಸ್ ಆಗಬಾರ್ದು ಅಂದರೆ ಹಾಗೆ 1 ಲಕ್ಷದಿಂದ 3 ಲಕ್ಷದವರೆಗೆ ಲೋನನ್ನು ಪಡೆಯುವಂಥ ಯೋಜನೆ ಸರ್ಕಾರ ಜಾರಿಗೆ ತಂದಿದೆ. ಹಾಗಾದರೆ ಈ ಯೋಜನೆ ಯಾವುದು, ಇದರ ಮೂಲಕ ದುಡ್ಡನ್ನು ಯಾವ ರೀತಿ ಪಡ್ಕೋಬೇಕು, ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಮೊದಲಾದ ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ನಿಮಗೆ ಈ ಮಾಹಿತಿ, ಇದೇ ತರಹದ ಹತ್ತು ಹಲವು ಮಾಹಿತಿಗಳು ಮಿಸ್ ಆಗಬಾರ್ದು ಅಂದರೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ಮೊದಲನೇದಾಗಿ ಸರ್ಕಾರ ಈ ಜನಗಳ ಅಭಿವೃದ್ಧಿಗೋಸ್ಕರ ಯೋಜನೆಗಳನ್ನು ತಂದಿದೆ. ಯಾವ ರೀತಿ ಅಂದರೆ, ಈ ಟೈಲರಿಂಗ್ ಮಾಡುವಂಥವ್ರು ಇರಬಹುದು, ಅಥವಾ ಮೀನುಗಾರರಿರ್ಬೋದು, ಕ್ಷೌರಿಕರಿರ್ಬೋದು, ಹೂ ಕಟ್ಟೋರು ಇರ್ಬೋದು, ಚಮ್ಮಾರರಿರ್ಬೋದು, ಕಮ್ಮಾರರಿರ್ಬೋದು, ಕುಂಬಾರರಿರ್ಬೋದು. ಇದೇ ರೀತಿ ಕೌಶಲ್ಯಪೂರ್ಣ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ತಮ್ಮ ಕೌಶಲ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಟ್ರೈನಿಂಗನ್ನು ಕೊಡುತ್ತೆ. ಮತ್ತು ಟ್ರೈನಿಂಗ್ ಅಟೆಂಡ್ ಆಗೋದಕ್ಕೆ ಪ್ರತಿದಿನ 500 ರೂಪಾಯಿ ಕೊಡುತ್ತೆ. ಮತ್ತು ಅವರಿಗೆ ಸರ್ಕಾರದಿಂದ ತಮ್ಮ ಒಂದು ಕೌಶಲ್ಯವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿಕೊಂಡು ತಮ್ಮ ವ್ಯಾಪಾರವನ್ನು ಬೆಳೆಸಿಕೊಳ್ಳೋದಕ್ಕೋಸ್ಕರ ಲೋನನ್ನು ಕೊಡುತ್ತೆ. ಮೊದಲನೇ ಹಂತದಲ್ಲಿ 1 ಲಕ್ಷ ಲೋನನ್ನು ಕೊಟ್ಟರೆ, ಎರಡನೇ ಹಂತದಲ್ಲಿ 3 ಲಕ್ಷ ಲೋನನ್ನು ಕೊಡುತ್ತೆ. ಇಂತಹ ಒಂದು ಅದ್ಭುತವಾದ ಯೋಜನೆ ಸರ್ಕಾರ ಜಾರಿಗೆ ತಂದಿದ್ರೂ ಸಹ ಇದರ ಸದುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ಜನಗಳ ಸಂಖ್ಯೆ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿಲ್ಲ ಅಂದರೆ ಈಗಲೇ ಅರ್ಜಿಯನ್ನು ಸಲ್ಲಿಸಿ ಮತ್ತು ಈ ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಿ. ಈ ಯೋಜನೆ ಯಾವುದು ಎಂದರೆ ಪಿಎಂ ವಿಶ್ವಕರ್ಮ ಯೋಜನೆ, ಅಂದರೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಂತ. ಈ ಯೋಜನೆಯಲ್ಲಿ ಕ್ಷೌರಿಕರಿರ್ಬೋದು, ಮತ್ತು ಚಮ್ಮರಿರ್ಬೋದು, ಕಮ್ಮರಿರ್ಬೋದು, ಕುಂಬಾರರಿರ್ಬೋದು, ಮತ್ತು ಹತ್ತು ಹಲವು ನೈಪುಣ್ಯ ಪೂರ್ಣ ಕೆಲಸಗಳನ್ನು ಮಾಡ್ತಕ್ಕಂಥ ಜನಗಳಿಗೆ ಈ ಯೋಜನೆಯಲ್ಲಿ ಸಾಲ ಸೌಲಭ್ಯವನ್ನು ಯೋಜನೆಯನ್ನು ಒದಗಿಸಿದೆ ಮತ್ತು ಒಂದು ವಾರದ ತರಬೇತಿಯನ್ನು ಕೊಡ್ತಾರೆ. ಮತ್ತು ನಿಮಗೆ ನೀವು ಕೆಲಸ ಮಾಡೋದು ಬೇಕಾದಂಥ ಟೂಲನ್ನು ತೆಗೆದುಕೊಳ್ಳೋದಕ್ಕೆ 15,000 ರೂಪಾಯಿಗಳನ್ನು ಕೊಡ್ತಾರೆ. ಹಾಗಾಗಿ ಈ ಯೋಜನೆಯ ಸದುಪಯೋಗವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಬ್ಬರು ನಿಮ್ಮ ಹತ್ತಿರದಲ್ಲಿ ಸಮೀಪದಲ್ಲಿರ್ತಕ್ಕಂಥ ಸೈಬರ್ಗೆ ಹೋಗಿ ಅಲ್ಲಿ ವಿಚಾರಿಸಿ ಈ ಪಿಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ. ನಿಮಗೆ ಟ್ರೈನಿಂಗನ್ನು ಕೊಡೋದಕ್ಕೆ ಕಾಲ್ ಮಾಡ್ತಾರೆ. ಆಗ ಟ್ರೈನಿಂಗ್ಗೆ ಅಟೆಂಡ್ ಆಗಿ, ನೀವು ಟ್ರೈನಿಂಗ್ ಅಟೆಂಡ್ ಆಗಿ ನೀವು ಆ ದಿನದ ಕೂಲಿ ಸಂಪಾದನೆಯಿಂದ ವಂಚಿತರಾಗುವಂಥ ಯೋಚನೆಯನ್ನು ಇಟ್ಕೋಬೇಡಿ. ಯಾಕಂದರೆ ಅಟೆಂಡ್ ಆಗುವಂಥ ದಿನಕ್ಕೆ ನಿಮಗೆ 500 ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ಹಾಗಾಗಿ ಈ ಯೋಜನೆಯಿಂದ ನಿಮಗೆ ಆಗ್ತಕ್ಕಂಥ ನಷ್ಟ ಏನೂ ಇಲ್ಲ, ನಿಮಗೆ ಸಿಗುವಂಥ ಲಾಭನೇ ಹೆಚ್ಚು. ಮತ್ತು ಈ ಯೋಜನೆ ಪಡೆಯೋದಕ್ಕೆ ಅಡ್ಡಿ ಆತಂಕಗಳು ತುಂಬ ಕಡಿಮೆ ಇರುತ್ತೆ. ಈ ಯೋಜನೆಯನ್ನು ಎಂತಹವರು ಸಹ ಸುಲಭವಾಗಿ ಪಡೆಯೋ ಹಾಗೆ ಸರ್ಕಾರ ಈ ಯೋಜನೆಯನ್ನು ರೂಪಿಸಿದೆ. ಹಾಗಾಗಿ ಈ ಯೋಜನೆಯ ಫಲವನ್ನು ನೀವು ಪಡ್ಕೊಳ್ಳಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇದೇ ವಿಡಿಯೋವನ್ನು ನಿಮಗೆ ಗೊತ್ತಿರುವ ಸ್ನೇಹಿತರು, ಬಂಧುಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಈ ಯೋಜನೆಯ ಸದುಪಯೋಗ ಪಡ್ಕೊಳ್ಳೋದಕ್ಕೆ ನಿಮ್ಮದು ಒಂದು ಸಹಕಾರ ಇರಲಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. We meet in next video. Until then, take care, bye.